Hello everyone, welcome to my channel. ನನ್ನ ನಿನ್ನೆ ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಲೇಟ್ ಆಯಿತು, ಸಾರಿ ಅಂತ ಹೇಳ್ತಾ. ಹಾಗೆ ಏನಪ್ಪ ಇದು ಆಚೆ ಕಡೆ ಪೂಜೆ ಮಾಡ್ತಿದ್ದಾಳೆ ಅಂತಿದ್ದೀರಾ? ಹೌದು, ನಿನ್ನೆ ಫೆಬ್ರವರಿ ನಾಲ್ಕನೇ ತಾರೀಕಾಗಿರೋದ್ರಿಂದ ರಥಸಪ್ತಮಿ ಇತ್ತು. ಇದನ್ನು ಮಾರ್ಗ ಮಾಸದಲ್ಲಿ ಶುಕ್ಲ ಪಕ್ಷದ ಸಪ್ತಮಿ ತಿಥಿ ಮಾರ್ಗ ಸಪ್ತಮಿ ಅಂತಲೂ ಕರೀತಾರೆ. ಸಖತ್ತು ಹೆಸರು ಪ್ರ ಪ್ರಚಲಿತವಾಗಿರೋದು ಅಂದರೆ ರಥಸಪ್ತಮಿ ಅಂತ. ಇನ್ನು ಸೂರ್ಯದೇವ ವಿಷ್ಣುವಿನ ಕೈಯಲ್ಲಿದ್ದ ಕಳಶದಿಂದ ಹುಟ್ಟಿದ್ರು ಅಂತ ಹೇಳಿದರೆ, ಇನ್ನೊಂದು ಕಡೆಯಿಂದ ಇನ್ನು ಕಶ್ಯಪ ಮತ್ತು ಅದಿತಿ ದೇವಿಗೆ ಸೂರ್ಯದೇವನು ಪುತ್ರನಾಗಿ ಜನಿಸಿದ ದಿನ ರಥಸಪ್ತಮಿ ಅಂತಾರೆ. ಇನ್ನು ಸೂರ್ಯ ನಮಗೆ ಆಕಾಶದಲ್ಲಿ ಪ್ರಕಾಶವಾಗಿ ಕಾಣಿಸಿದ್ರೆ ಅವರು ನೋಡೋಕೆ ಹೇಗಿದ್ದಾರೆ? ಅವರಿಗೆ ಟೋಟಲ್ ಆಗಿ ನಾಲ್ಕು ಕೈ ಇದೆ. ಅವರ ಸಾರಥಿ ಬಂದು ವರುಣ. ಆ ಸಾರಥಿಗೆ ಏಳು ಕುದುರೆಗಳು. ಏನು ನಾವು ಏಳು ದಿನ ಅಂತ ಕರಿತೀವಿ, ಆ ಏಳು ಕುದುರೆಗಳು ಹಾಗೆ ಏಳು ಸರಿಗಮಪ ಸ್ವರಗಳು ಹಾಗೆ ಏಳು ಕಾಮನ ಬಿಲ್ಲನ್ನು ಹೋಲುತ್ತೆ ಅಂತ ಹೇಳ್ತಾರೆ. ಇನ್ನು ಅವರ ರಥಕ್ಕಿರೋದು ಹನ್ನೆರಡು ಚಕ್ರ. ಹನ್ನೆರಡು ಚಕ್ರನ ಹನ್ನೆರಡು ರಾಶಿಗಳಿಗೆ ಹೋಲಿಸ್ತಾರೆ, ಹಾಗೆ ಹನ್ನೆರಡು ತಿಂಗಳುಗಳಿಗೆ ಹೋಲಿಸ್ತಾರೆ. ಇನ್ನು ರಥಸಪ್ತಮಿ ದಿನ ತುಂಬ ಜನ ಸೂರ್ಯ ನಮಸ್ಕಾರ ಮಾಡ್ತಾರೆ, ಹಾಗೆ ಎಕ್ಕದ ಎಲೆಯಿಂದ ಸ್ನಾನ ಮಾಡ್ತಾರೆ. ಹೀಗೆ ತುಂಬ ಆಚರಣೆಗಳನ್ನ ಮಾಡ್ತಾರೆ ರಥಸಪ್ತಮಿ ದಿನ. ಇನ್ನು ನಾನು ಬೆಳಗ್ಗೆ ಬೇಗ ಎದ್ದು ಸೂರ್ಯ ಸ್ನಾನ ಮುಗಿಸಿ ಬಿಳಿ ಎಕ್ಕದ ಎಲೆಯಲ್ಲಿ ಹಾಗೆ ಹಾಗೆ ಸೂರ್ಯಾರ್ಘ್ಯವನ್ನು ಮುಗಿಸಿ ದೇವರಿಗೆ ಸಲ್ಲಿಸಿ ತಿಂಡಿ ಮಾಡೋಕೆ ನಿಂತೆ. ಇನ್ನು ಇಷ್ಟು ಸೂರ್ಯನನ್ನು ನಂಬಿಸಿ ಸೂರ್ಯಾರ್ಘ್ಯ ಮಾಡೋದ್ರಿಂದ ಆರೋಗ್ಯ ಹೆಚ್ಚಾಗುತ್ತೆ, ಹಾಗೆ ಸಂಬಂಧಗಳಲ್ಲಿ ಗಟ್ಟಿತ್ವ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಇದ್ರೂ ಎಲ್ಲ ಸಕಾಲವಾಗಿ ಸೌಖ್ಯವಾಗಿ ನಡೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಇಷ್ಟು ಎಲ್ಲ ಕೆಲಸ ಆದಮೇಲೆ ನಾನು ಮಧ್ಯಾಹ್ನ ಅಡುಗೆಗೆ ನಿಂತೆ. ಇನ್ನು ಪೂಜೆ ಆದ ನಂತರ ನಾನು ಮನೇಲಿ ತಿಂಡಿ ಮಾಡಿದ್ವಿ, ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮತ್ತು ನಾನು ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ನಿಂತೆ. ಇನ್ನು ಈ ಪೂಜೆ ಮಾಡೋದ್ರಿಂದ ಇವೆಲ್ಲ ಫಲಿಸುತ್ತಾ ಅಂತ ಹೇಳೋರ ಮಧ್ಯೆ ನಾನು ಹೇಳೋದೇನೆಂದರೆ, ನಾವು ಯಾವುದೋ ಒಂದು ಪೂಜೆನ ಒಂದು ನಂಬಿಕೆ ಇಟ್ಟು ಮಾಡ್ತೀವಿ, ಅದರಲ್ಲಿ ನಮಗೆ ಒಂದು ಸ್ಟ್ರೆಂತ್ ಸಿಗುತ್ತೆ, ಒಟ್ಟಿಗೆ ಮನಸ್ಸ ಮನಃಶಾಂತಿ ಸಿಗುತ್ತೆ, ಹಾಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ಯಾವುದೋ ಒಂದು ಮೂಲೆಯಿಂದ ನಾವು ಮಾಡೋ ಎಲ್ಲ ಕೆಲಸದಲ್ಲೂ ದೇವರು ಯಶಸ್ಸು ಕೊಟ್ಟು ನಮ್ಮನ್ನೂ ಒಂದು ಸ್ಥಾನದಲ್ಲಿ ಕರ್ಕೋಗಿ ನಿಲ್ಲಿಸ್ತಾರೆ ಅನ್ನೋ ಒಂದು ಧೈರ್ಯ ಮತ್ತು ಹಾಗೆ ದೇವ್ರ ಮೇಲೆ ನಂಬಿಕೆನೂ ಹೆಚ್ಚಿಸುತ್ತೆ. ಅದರಲ್ಲಿ ನಾವು ಪೂಜೆ ಮಾಡಿ ನಮಗಾಗೋ ಬೆಳವಣಿಗೆಗಳು ನಮಗೆ ಕಂಡು ಬರುತ್ತೆ. ಹಾಗೆ ಭಗವಂತ ನಮ್ಮನ್ನು ಎಲ್ಲ ದಾರಿಲೂ ಸರಿ ರೀತಿಲಿ ಕರ್ಕೊಂಡು ಹೋಗೇ ಹೋಗ್ತಾರೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಒಂದು ಥಾಟ್ ಕೂಡ ಇದೆ, where there is a will there is a way ಅಂತ. ಇನ್ನು ನನ್ನ ಡೈಲಿ ರೋಟೀನ್ ಇಷ್ಟ ಆದರೆ ನಾನು ಇನ್ನು ಮತ್ತೆ ಸಂಜೆ ಅಥವಾ ಬೆಳಗ್ಗೆ ಆಗಲಿ ಸರಿ ಭಗವದ್ಗೀತೆನ ಮಿಸ್ ಮಾಡ್ದಲೆ ಅಟ್ಲೀಸ್ಟ್ ಒಂದು ಮೂರರಿಂದ ಐದು ಶ್ಲೋಕನಾರು ಕಂಪ್ಲೀಟ್ ಮಾಡ್ತೀನಿ. ಇನ್ನು ಭಗವದ್ಗೀತೆ ಓದೋದ್ರಿಂದ ಅದು ಪೂರ್ತಿ ನಿಮಗೆ ಆ ಸಾರಾಂಶನ ನೀವು ಅರ್ಥ ಮಾಡ್ಕೊಳ್ತಾ ಬರ್ತಾ ಬರ್ತಾ ನೀವು ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀರ. ಒಂದೊಂದು ಶ್ಲೋಕದ ಮೇಲೆ ಅಷ್ಟು ಇಂಟ್ರೆಸ್ಟ್ ಬೆಳೆಯುತ್ತೆ ನಿಮಗೆ. ಇನ್ನು ಮಹಾಭಾರತದಲ್ಲಿರೋ ಒಬ್ಬೊಬ್ಬ ವ್ಯಕ್ತಿಯ ಒಂದೊಂದು ರೂಪದ ಸಾರಾಂಶವನ್ನು ನಿಮಗೆ ಭಗವದ್ಗೀತೆಯಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ನಾನು ಬಿಗಿನರ್ ರೀಡರ್ ಆಗಿರೋದ್ರಿಂದ ಈಗ ನಾನು ಸ್ವಲ್ಪ ಸ್ವಲ್ಪನೇ ಓದಿ ಕಲಿತಾ ಇದ್ದೀನಿ. ಇನ್ನು ಈ ದಿನದ ಎಲ್ಲ ಸಮಯಗಳ ನಡುವೆನೂ ನಾವು ಮಕ್ಕಳಿಗೆ ಸಮಯ ಕೊಟ್ಟೇ ಕೊಡ್ತೀವಿ. ನಮ್ಮನೇಲಿ ಇಬ್ಬರು ಮಕ್ಕಳಾಗಿರೋದ್ರಿಂದ ಒಬ್ರಿಗೊಬ್ಬರು ಬೇಜಾರಾಗ್ದಾಗೆ ಇಬ್ಬರೇ ಆಟ ಆಡ್ಕೋತಾರೆ ತುಂಬ ಚೆನ್ನಾಗಿ. ಒಂದೊಂದು ಸತಿ ಫೈಟಿಂಗ್ ಆಡೋದು ಉಂಟು. ಬಟ್ ಬೇರೆ ಯಾವ ಥರ ಮಕ್ಕಳು ಬಂದರೂ ಅಣ್ಣ ತಂಗಿ ಫೀಲಿಂಗ್ ಮಾತ್ರ ಅವ್ರ ನಡುವೆ ಯಾರೂ ಬಿಟ್ಕೊಡಲ್ಲ. ಒಬ್ರಿಗೊಬ್ರು ನನಗೆ ನಿನಗೆ ಅಂತ ಇಬ್ಬರು ಚೆನ್ನಾಗಿ ಶೇರಿಂಗಲ್ಲಿ ಯಾವುದನ್ನೇ ಆಗಲಿ ಇಸ್ಕೊಂಡು ಅಥವಾ ಮಾ ತಗೊಂಡು ತಿಂತಾರೆ. ನಮಗಂತೂ ಸಂಜೆ ಟಿ ವಿಗಿಂತ ಮಕ್ಕಳು ಡ್ಯಾನ್ಸು ಅವ್ರ ಆಟಗಳನ್ನ ನೋಡ್ತಾನೆ ನಮಗೆ ಟಿ ವಿ ಆನ್ ಮಾಡೋ ಮೂಡೇ ಬರಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗುತ್ತೆ. ಇದಿಷ್ಟು ನನ್ನ ನಿನ್ನೆ ವ್ಲಾಗ್ ಆಗಿರುತ್ತೆ. ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ thank you all.